ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya gowda ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಶನಿವಾರ. ತುಂಬ ದಿನ ಆಯಿತು ಲಾಂಗ್ ವಿಡಿಯೋಸ್ ಹಾಕಿ, ಹಾಗಾಗಿ ಇವತ್ತು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಇವಾಗ ನಾಷ್ಟಕ್ಕೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬಾತಿಗೆ ಇದು ನಾನು ಕಾಫಿ ಕುಡಿತಾ ಇರೋದು. ಸೊ ಇಲ್ಲಿ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ, ಇದು ಒಗ್ಗರಣೆಗೆ ಹಾಕಿದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೋಡಿ, ನಾಷ್ಟ ರೆಡಿಯಾಗಿದೆ. ಅಪ್ಪಂಗೆ ಬಾಕ್ಸ್ ಕೂಡ ಕೊಟ್ಟಿದ್ದೀನಿ. ನೀನು ತೆಗಿತೀಯಾ? ನಮ್ಮಮ್ಮ ಬಂದು ರಗ್ಗಳನ್ನೆಲ್ಲ ಒಗ್ದಾಕೋರು, ರಗ್ಗಳು, ಬಟ್ಟೆಗಳು, ಮತ್ತು ನಮ್ಮ ಚಿರು ಬೆಳ್ಳಿದು ಶೂ. ಇನ್ನೇನು ಊರಿಗೆ ಹೋಗ್ತೀವಲ್ವ, ಸೊ ಹಾಗಾಗಿ ಎಲ್ಲ ಕೊಳೆ ಆಗ್ಬಿಟ್ಟಿತ್ತು. ಈಗ ಯಾವಾಗೋ ಒಂದ್ಸಲಿ ಊರಿಗೆ ಹಬ್ಬಕ್ಕೆ ಹೋದಾಗ ಎಲ್ಲ ಕುತ್ಕೊಂಡ್ಬಿಟ್ಟಿದ್ರು ಅಂತ ಇಲ್ಲೇ ಇರಲಿ, ಇಲ್ಲೇ ಚೆನ್ನಾಗಿ ಒಣಗುತ್ತೆ. ನಾನು ಮೇಲ್ಗಡೆ ಅಂದರೆ ಕೆಳಗಡೆ ಎಲ್ಲ ಅಡುಗೆ ಮಾಡಿಕೊಂಡೆ, ಮನೆ ಕ್ಲೀನ್ ಮಾಡ್ಕೊಂಡೆ, ನೆಲೆಲ್ಲ ಒರೆಸಿದ್ದೀನಿ. ಇವತ್ತು ಸೂರ್ಯಗ್ರಹಣ ಅಂತೆ, ಹಾಗಾಗಿ ಸೂರ್ಯಗ್ರಹಣ ಮುಗಿದ ಮೇಲೆ ನಾನು ದೇವ್ರ ಸಾಮಾನು ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಟ್ಟೆಗಳು ಒಣಗಾಕಬೇಕು. ಒಂದು ಎರಡು ರಗ್ಗು ಒಣಗಾಕಿದಾರಮ್ಮ. ಸೊ ಇಲ್ಲೊಂದು ಸ್ವಲ್ಪ ಬಟ್ಟೆ ಇದೆ. ಅದಾದಮೇಲೆ ಹಾಸಿಗೆ ಮೇಲಿರೋದೆಲ್ಲ ಎತ್ತಿರೋದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀವಿ. ಸೊ ಅದನ್ನ ಒಗ್ದಾಕ್ಬಿಟ್ಟು ತಂದು ಒಣಗಾಕ್ಬಿಟ್ರೆ ಸೊ ಇವತ್ತಿನ ಕೆಲಸ ಮುಗೀತು. ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಇದೆ, ಇನ್ನೇನು ಮಾಡಬೇಕಾಗಿಲ್ಲ. ನಮ್ಮ ಚಿರು ಕೂಡ ಎದ್ದಿದ್ದಾನೆ, ಇಲ್ಲಿ ಕೂತಿದ್ದಾನೆ ನೋಡಿ. ಹಾಯ್ ಸೇ ಹಾಯ್. ಬೆಳ್ಳಿ ಎದ್ದಿಲ್ಲ. ವಿಡಿಯೋ ಮಾಡ್ತೀನಿ ಅಮ್ಮ, ನಾನೇ ವಿಡಿಯೋ ಮಾಡ್ತೀನಿ ಕೊಡು ಅಂತಿದ್ದಾನೆ ಅಲ್ಲ. ಆಗ್ತಾ ಇದೆಯಾ? ಕಾಣಿಸ್ತಾ ಇದೀನಾ? ಸ್ಕೂಲೆಲ್ಲ ಮುಗೀತಾ ಚಂದು? ಯಾವತ್ತು ಮುಗ್ದಿದ್ ನಿಂಗೆ? ಸ್ಕೂಲ್ಗೆ ಯಾವತ್ತು ಹೋಗಿದೆ? ನಿನ್ನೆ. ನಮ್ಮ ಚಿರು ಸ್ಕೂಲ್ ಮುಗ್ದೋಗಿದೆ, ಇನ್ನೇನಿಲ್ಲ ಸ್ಕೂಲ್. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ನನ್ನ ಮಕ್ಳನ್ನ ತಡ್ಕೊಳ್ಳೋದೇ ಇರೋದು ನನಗೆ. ಇಬ್ಬರು ಊರ ಕಡೆಗೆ ಹೋದರೆ 4 ಜನ. Okay done. Washing machine on ಮಾಡಿಬಿಟ್ಟು ಕೂತಿದ್ದೀನಿ. ನಿನ್ನೆ ಏನು ಮಾಡ್ದೆ ಅಂದರೆ, ನಮ್ಮ ಬೆಳ್ಳಿ ಇದನ್ನ ಯಾವಾಗಲೂ ತೆಕ್ಕೊಂಡು ಆಟ ಆಡ್ತಿರ್ತಾನೆ. ಇನ್ನು ಒಳಗಡೆ ಇರೋ ಲಿಕ್ವಿಡ್ ಹಾಕ್ತೀವಲ್ಲ, ಅದನ್ನ ಎತ್ಕೊಬಿಟ್ಟಿದ್ದ. ಅದನ್ನ ಈಸಿ ಹಾಕು ಅಂತ ನನ್ನ ತಮ್ಮಂಗೆ ಹೇಳಿದೆ. ನನ್ನ ತಮ್ಮ ಉಲ್ಟಾ ಹಾಕಿರೋದಕ್ಕೆ ಅದು ಲಾಕ್ ಆಗಿಬಿಟ್ಟಿತ್ತು, ಫುಲ್ ತೆಗಿಯೋಕ್ಕಾಗ್ತಿತ್ತು. ಇದು ಹೇಳಿದ್ರೆ ಈ ಪ್ಯಾಕ್ ಏನಿದೆ ಹೊರಗಡೆ ಇದೇ ಬಂದ್ಬಿಡ್ತು, ಅದು ಒಳಗಡೆ ಇರೋ ವೈಟ್ ಕಲರ್ದು. ಸೊ ಎಷ್ಟು ಟ್ರೈ ಮಾಡಿದ್ರೂ ಬರಲಿಲ್ಲ. ಅದಾದಮೇಲೆ ಚಾಕು ತೊಗೊಂಡು ಅದು ಇದು ತೊಗೊಂಡು ಹೆಂಗೋ ಮಾಡಿ ಎಳೆದಿದ್ದೀನಿ, ಬಂತು ಫೈನಲಿ. ಈಗ ಎಲ್ಲ ಲಾಕ್ ಮಾಡಿ ಮತ್ತೆ ಆನ್ ಮಾಡಿದೆ. ಈ ಕೆಲಸ ಮಾಡಿದ ನನ್ನ ತಮ್ಮ, ನನ್ನ ಬೆಳ್ಳಿ ಇಬ್ಬರು ಸೇರ್ಕೊಂಡು ಮಾಡಿರೋದು.
ನಮ್ಮ ಬೆಳ್ಳಿಗೆ ಸೆಕೆಗುಳೆ ನಮ್ಮ ಚಿರುಗೆ. ಈ ಸೆಕೆಗಾಲ ಬತ್ತು ಅಂದರೆ ಸಾಕು, ಮೈ ತುಂಬ ಆಗ್ಬಿಡ್ತಾವೆ, ಅದೇ ಬೇಜಾರು. ಈ ಎಲ್ಲ ಥರ ಲಿಕ್ವಿಡ್ ಅಂದರೆ ಮಾಯ್ಶ್ಚರೈಸರು, ಸೋಪು ಎಲ್ಲ ಹಾಕ್ತೀವಿ, ಅಂದರೂ ಸರಿ ಹೋಗಲ್ಲ ಅವನಿಗೆ ಈ ಟೈಮಲ್ಲಿ ಹಾಗೆ. ಅದಕ್ಕೋಸ್ಕರ ಬನಿಯನ್ ಬಿಚ್ಚಿದ್ದಾನೆ, ಸ್ವಲ್ಪ ಸೆಕೆ ಆಗ್ತಿದೆ ಅಂತ. ಕರೆಂಟ್ ಬೇರೆ ಹೊರ್ಟೋಗ್ಬಿಟ್ಟಿತ್ತು, ಹಾಗಾಗಿ ಫ್ಯಾನ್ ಹಾಕ್ಕೊಂಡು ಇದ್ರು. ಕತ್ತತ್ರ ಎಲ್ಲ ಸ್ವಲ್ಪ ರವರವೆ ರವರವೆ ಹಂಗೆ. ಈ ಸೀಸನ್ ಬತ್ತು, ಸೆಕೆಗಾಲ ಬೇಸಿಗೆಗಾಲ ರಜೆ ಬತ್ತು ಅಂದರೆ ಅವನು ಆಟ ಆಡೋಕ್ಕೆ ಇಷ್ಟಪಡ್ತಾನೆ. ಆಟ ಆಡೋಕ್ಕೆ ಏನಾದ್ರು ಬಿಸಿಲಿಗೆ ಹೋದರೆ, ಈ ಥರ ಬಿಸಿಲಿಗೆ ಹೋದರೆ ಅಂತಲ್ಲ, ಈ ಚಳಿಗಾಲ ಬರೋವರೆಗೂ ಆಲ್ಮೋಸ್ಟ್ ಹಿಂಗೆ ಇರುತ್ತೆ ಅವನಿಗೆ.
ನಿಂಗೂ ಆಯ್ತಾಯ್ತು, ನಿಂಗೂ ಆಗಿ.
ನನಗೆಲ್ಲ ಹೋಸಲೆ ಆಗಿತ್ತು, ಹೋಸಲೆ ಸಿಕ್ಕಾಪಟ್ಟೆ ಆಗಿತ್ತು. ಅಂದರೆ ಹೋಸಲೆ ಬಾಣ್ತನದಲ್ಲಿದ್ದೆ ನಾನು, ನನ್ನ ಬೆಳ್ಳಿ ಬಾಣ್ತನದಲ್ಲಿ, ಹಾಗಾಗಿ ನನಗೆ ಹೋಸಲೆ ಆಗಿತ್ತು. ಬಟ್ ಈಗೇನಿಲ್ಲ, ಈಗೆಲ್ಲ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡಿರ್ತೀನಲ್ಲ, ಫ್ಯಾನ್ ಹಾಕ್ಕೊಳಕ್ಕೆ ಬಿಡ್ತಿರ್ಲಿಲ್ಲ ಆವಾಗ, ಹಾಗಾಗಿ ಆಗಿತ್ತು. ಸೊ ಈಗೇನಿಲ್ಲ. ಸೊ ಇವತ್ತಿನ ವ್ಲಾಗ್ ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಸೊ ಏನೂ ಇಲ್ಲ, ರ್ಯಾಂಡಮ್ ವ್ಲಾಗು. ಸೊ ವಾರ ಮಾಡಬೇಕಾದ್ರೆ ಕಂಟಿನ್ಯೂ ಮಾಡ್ತೀನಿ. ಈಗ ನಾಷ್ಟ ಮಾಡ್ಕೊಬಿಡ್ತೀವಿ, ಫ್ರೆಶ್ ಅಪ್ ಆಗಿದ್ದೀವಿ. ನಮ್ಮ ಚಿರನು ಕೂಡ ಅಪ್ಪ ಎದ ಮನೆ ಮುಂದೆ ಎತ್ಕೂಚ, ಇನ್ನೂ ಬೆಳ್ಳಿ ಎದ್ದೇ ಇಲ್ಲ ಅವನು. ಸೊ ಕಣ್ತುಂಬ ನಿದ್ದೆ ಮಾಡ್ಕೊಂಡು ಎದಳ್ಳಿ, ಆಮೇಲೆ ಆಟ ಆಡ್ತಾನೆ ಚೆನ್ನಾಗಿ. ಆಮೇಲೆ ನನಗೆ ದೇವ್ರ ಸಾಮಾನೆಲ್ಲ ತೊಳೆಯೋಕೆ ಬಿಡೋದಿಲ್ಲ, ಕಯ್ಯ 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 ಅಂತಾನೆ. ಸೊ ಒಂದು 3 ಗಂಟೆ ಮೇಲ್ಗಡೆನೆ, 3 ಗಂಟೆ ಮೇಲೆ ದೇವ್ರ ಸಾಮಾನು ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ.
ಕೈಯ ಕೈಯ ಹೋಗಿ.
ಸೊ ನೋಡೋಣ. ಸೊ ಹಾಯ್, ಈಗ ಬಟ್ಟೆ ಎಲ್ಲನೂ ಒಣಗಾಕ್ಬಿಟ್ಟು ಬಂದೆ. ಬೆಡ್ಶೀಟ್ಗಳು ಹಾಕಿದ್ನಲ್ಲ ಅದು ಕೂಡ. ಈಗ ಸದ್ಯಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಬಿಡೋಣ, ಯಾಕೆಂದರೆ ಸಂಜೆ ಅಲ್ವಾ ಸ್ನಾನ ಮಾಡೋದು, ಅಷ್ಟೊತ್ತಿಗೆ ಸ್ವಲ್ಪ ಎಣ್ಣೆನಾರು ತಲೆ ಕುಡಿಲಿ ಒಂಚೂರು ಅಂತ. ನಿನ್ನೆ ಸ್ನಾನ ಮಾಡಿದ್ದಿದ್ದು ತಲೆಗೆ, ಬೇಡ ಹಚ್ಚೋದು ಅಂತ ಅಂದ್ಕೊಂಡೆ, ಬಟ್ ಫುಲ್ಲು ಡ್ರೈ ಆಗಿಬಿಡುತ್ತೆ. ಈ ಸಲ ಏನಾರು ತಲೆಗೆ ಮತ್ತೆ ಸ್ನಾನ ಮಾಡ್ತೀನಲ್ವ, ಫುಲ್ ಡ್ರೈ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಚೋಣ, ಜಾಸ್ತಿ ಹಚ್ಚೋದು ಬೇಡ, ಲೈಟಾಗಿ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಕಾಣ್ತಿರೋದೆಲ್ಲ ಸ್ವಲ್ಪ ಮೆಸ್ಸಿ ಆಗಿದೆ, ಅದು ಈಗ ನನ್ನ ಹಸ್ಬೆಂಡು ಅವ್ರ ಕೆಲಸಕ್ಕೆ ಯೂಸ್ ಮಾಡೋ ಅಂಥ ಮಿಷಿನ್ಗಳನ್ನ ತಂದಿಟ್ಟಿದ್ದಾರೆ. ಸೊ ಹಂಗಾಗಿ ಹಂಗೆ ಕಾಣ್ತಿದೆ. ಮತ್ತು ಇದೊಂದು ಸ್ಟವ್ ಮಾತ್ರ ಮೇಲೆ ಇಟ್ಟಿದ್ವಿ, ಅದ್ರ ಜೊತೆಗೆ ಅವರು ಒಂದಷ್ಟು ಸಾಮಾನುಗಳಿದೆ, ಹಾಗಾಗಿ ಹಂಗೆ ಕಾಣಿಸ್ತಾ ಇದೆ. ಈಗ ಜಸ್ಟ್ ತೊಗೊಬಂದು ಇಟ್ಟರು ಆ ಮಿಷಿನ್ನು, ಹಂಗಾಗಿ ಹಾಗೆ ಕಾಣಿಸ್ತಾ ಇದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಇನ್ನೇನು ಕೆಲಸ ಅಂದರೆ ತಲೆ ಎಣ್ಣೆ ಹಚ್ಕೊಂಡು ಅದಾದಮೇಲೆ ಬೆಡ್ಶೀಟ್ಗಳನ್ನ ಹಾಸ್ಬೇಕು. ಬೆಡ್ಶೀಟ್ಗಳೆಲ್ಲ ತೆಗೆದಿದ್ವಲ್ಲ ಹೋಗಿ ಅದಕ್ಕೆ ಅಂತ ಅಂದ್ಬಿಟ್ಟು ಬೆಡ್ಶೀಟ್ಗಳನ್ನೆಲ್ಲ ಹಾಸಿ ಅದಾದಮೇಲೆ ನಮ್ಮ ಆಂಟಿ ಬಟ್ಟೆಗಳು ಬೇರೆ ಎತ್ಕೊಬಂದ್ಬಿಟ್ಟಿದ್ದೀನಿ. ನನಗೆ ಒಣಗಾಕಕ್ಕೆ ಜಾಗ ಇರಲಿಲ್ಲ ಅಂತ ಅಂದ್ಬಿಟ್ಟು ಎತ್ಕೊಬಂದಿದ್ದೆ. ಸೊ ಅದನ್ನು ಇನ್ನೇನು ಕೆಲಸ ಇಲ್ವಲ್ಲ, ಸೊ ಅದನ್ನ ಮಡ್ಚಿಟ್ಕೋತೀನಿ. ಅದಾದಮೇಲೆ ಏನಾದ್ರು ಸಂಜೆಗೆ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಅಡ್ಲಕಾಯಿ ಇದೆ, ಅಡ್ಲಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಡಲೆಬೇಳೆ ನೆನೆ ಹಾಕಬೇಕು, ಅಡ್ಲಕಾಯಿ ಸಾಂಬಾರು ಮಾಡ್ಕೋತೀನಿ. ಸೊ ಇಷ್ಟಿದೆ ಕೆಲಸ. ಅದಾದಮೇಲೆ ಕೆಲಸ ಸ್ಟಾರ್ಟ್ ಆಗೋದು. ಸೊ ನನ್ನ ಹಸ್ಬೆಂಡ್ಗೆ ಹೂವು ಥರ ಕೇಳಿದ್ದೀನಿ, ಹೂವು ವೀಳ್ಯದೆಲೆ ತಂದರೆ ಮಾತ್ರ ವಾರ ಮಾಡ್ತೀನಿ. ಅಂದರೆ ಇವತ್ತು ಬೇಡ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಸಂಜೆ ತೊಳೆದಿಟ್ಬಿಡೋಣ. ಒಂದು 6 ಗಂಟೆ ಅಷ್ಟೊತ್ತಿಗೆ ಎಲ್ಲರ ಆಲ್ರೆಡಿ, ಅಂದರೆ 6 ಗಂಟೆ ಅಷ್ಟೊತ್ತಿಗೆ ನಾನು ಸಾರಿ 6 ಗಂಟೆ ಅಷ್ಟೊತ್ತಿಗೆ ಕಳಸ ಎತ್ಬಿಟ್ಟು ಪೂಜೆ, ಅಂದರೆ ಪೂಜೆ ಬೇಡ, ತೊಳೆದು ಇಟ್ಕೊಳ್ಳೋಣ. ಬೆಳಿಗ್ಗೆ ಅವತ್ತಿನಂತೆ ಹಬ್ಬದ ದಿನವೇ ಅರ್ಶಿನ ಕುಂಕುಮ ಇಕ್ಕಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ. ನಮ್ಮಮ್ಮ ಎಲ್ಲ ಮಾಡಿಬಿಡು ಅಂತಂದರೆ ಎಲ್ಲ ರೆಡಿ ಮಾಡಿಬಿಟ್ಟು ಒಂದೊಂದು ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡ್ಕೊತೀನಿ. ಇಲ್ಲ ಅಂತಂದರೆ ಎಲ್ಲ ತೊಳೆದಿಡ್ತೀನಿ. ನೆಕ್ಸ್ಟು ಡೇ ugadi ಹಬ್ಬದ ದಿನವೇ ಎಲ್ಲನೂ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. 2 ವರ್ಷ, 1 ವರ್ಷ ಆಯಿತು, ನಾನು 1 ವರ್ಷ ಅಲ್ಲ, ಆಲ್ಮೋಸ್ಟ್ 2 ವರ್ಷ ಆಯ್ತು. ಅವತ್ತು ನನಗೆ 500 ಜನನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ನಿಜ ಏನು ಅಂತ ಗೊತ್ತಿಲ್ಲ, ಅಂದರೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಸಿಕ್ಕಾಪಟ್ಟೆ ಕಷ್ಟ ಇದೆ. ಕಷ್ಟ 50% ಆದರೆ ಇನ್ನು 50% ನನ್ನ ಸೋಂಬೇರಿತನ. ಹಾಗಾಗಿ ಸೊ ಒಂದು ಕಾಲ್ ಬರ್ತಾಯಿದೆ. ಸೊ ಈಗ ಎಣ್ಣೆ ಹಚ್ಕೊಳ್ತೀನಿ. ಸ್ವಲ್ಪ ಜಾಸ್ತಿ ಹಚ್ಚೋದಕ್ಕೋಗಲ್ಲ, ಯಾಕೆಂದರೆ ಇನ್ನೇನು ಸ್ನಾನ ಮಾಡ್ತೀನಿ ಒಂದು ಸಂಜೆ ಅಷ್ಟೊತ್ತಿಗೆ. ಸೊ ಹಾಗಾಗಿ ಸ್ವಲ್ಪನೇ ಹಚ್ಕೋತೀನಿ. ನನಗೂ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಮಾಡಬೇಕು, ಕಂಟಿನ್ಯೂಸ್ ಆಗಿ ಮಾಡಿ ಹಾಕಬೇಕು ಅಂತ ಇಂಟ್ರೆಸ್ಟ್ ಇದೆ. ಬಟ್ ನಿಜವಾಗ್ಲೂ ಅದು ಸಾಧ್ಯನೇ ಆಗ್ತಾಯಿಲ್ಲ ನನಗೆ. ಈ ಊರ ಕಡೆಗೆ ಹೊಂಟೋದೆ ಅಂತಂದರೆ ನನಗೆ ನಿಜವಾಗ್ಲೂ ವೀಡಿಯೋ ಮಾಡೋದಕ್ಕೂ ಆಗಲ್ಲ, ಎಡಿಟಿಂಗ್ ಮಾಡೋದಕ್ಕೂ ಆಗಲ್ಲ, ವಾಯ್ಸ್ ಓವರ್ ಕೊಡೋದಕ್ಕೂ ಆಗಲ್ಲ. ಹಾಗಾಗಿ ನಾನು ಮಾಡೋದಕ್ಕೆ ಆಗ್ತಾಯಿಲ್ಲ. ಬಟ್ ನೋಡೋಣ ಅದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಎಣ್ಣೆ ಹಚ್ಕೋತಾ ಇದ್ದೀನಿ ಈಗ. ಸೊ ಎಣ್ಣೆ ಸಾರಿ, ಕೂದಲು ಕಟ್ ಮಾಡಿಸ್ಬಿಟ್ಟಿದ್ದೆ. ಈಗ ಒಂಚೂರು ಗ್ರೋ ಆಗಿದೆ. ಸಿಕ್ಕಾಪಟ್ಟೆ ತುಂಡ ಕಾಣಿಸ್ತಾ ಇತ್ತು ಅವಾಗ. ನನಗೆ ಒಂದು ಸ್ವಲ್ಪ ಹೊಟ್ಟೆ ಉರಿತಿತ್ತು, ಅಷ್ಟೊಂದು ತುಂಡ ಮಾಡಿಸ್ಬಿಟ್ನಾ ಅಂತ. ಸ್ವಲ್ಪ ಈಗ ಗ್ರೋ ಆಗ್ತಾ ಇದೆ. ಮೊದಲಿಗಿಂತ ಈಗ ಸ್ವಲ್ಪ ಕೂದಲು ಬೆಟರ್ ಆಗಿದೆ. ಯಾಕೆಂದರೆ ಅವಾಗ ಎಣ್ಣೆನೇ ಹಚ್ತಾ ಇರಲಿಲ್ಲ, ಬಿಟ್ಬಿಟ್ಟಿದ್ದೆ ಸ್ವಲ್ಪ ದಿನ. ಬಾಣ್ತನದಲ್ಲೆಲ್ಲ ತನಗೆ ಎಣ್ಣೆ ಹಚ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ. ಈಗ ಮತ್ತೆ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಲ್ಲ. ನಾನು ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಹಚ್ತಾ ಇರೋದಕ್ಕಿಂತ ಸ್ವಲ್ಪ ತಿಕ್ ಅನಿಸ್ತಾ ಇದೆ ನನಗೆ ಕೂದಲು. ಈಗ ಮೊದಲೇನು ಮಾಡ್ತಿದ್ದೆ ಅಂದರೆ ಸ್ವಲ್ಪ ಎಣ್ಣೆಗೆ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಅಲ್ಲಲ್ಲೇ ಬೇಯಿಸ್ಕೊಂಡು ಹಚ್ಕೋತಾ ಇದ್ದೆ. ಅದು ಚೆನ್ನಾಗೇ ಇತ್ತು. ಬಟ್ ಅದು ತುಂಬ ಟೈಮ್ ಆಗುತ್ತೆ ನನಗೆ, ಈ ಥರ ಎಲ್ಲ ಕೆಲಸಗಳು ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಕೊಂಡು. ಸೊ ಇವತ್ತು ದೊಡ್ಡ ಬಾಟ್ಲು ತರಿಸಿದ್ವಿ. ಕೇರಳಗೆ ಹೋಗಿದ್ರು ನಮ್ಮ ತಮ್ಮನ ಫ್ರೆಂಡ್ಸು, ಅಲ್ಲಿ ಕೇರಳದಿಂದನೇ ಆಯಿಲ್ ದೊಡ್ಡದು ಬಾಟ್ಲು ತರಿಸಿದ್ವಲ್ಲ, ಆ ಬಾಟ್ಲು ಫುಲ್ ಆಗೋಗೆ ಕರ್ಬೇವಿನ ಸೊಪ್ಪನ್ನ ಒಂದು ಇಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸಿ ಅದಾದಮೇಲೆ ಸೋಸ್ಬಿಟ್ಟು ಮಡಿಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಲರ್ ಬಂದಿದೆ. ಎಣ್ಣೆ ಚೆನ್ನಾಗಿ ಕಲರ್ ಬರೋದಲ್ಲ. ಸೊ
ನಂದು ಎಣ್ಣೆ ಹಚ್ಕೊಂಡಾದಮೇಲೆ ಸೊ ನನ್ನ ತಮ್ಮನೂ ಬಂದು ಅಕ್ಕ ಎಣ್ಣೆ ಹಚ್ಕೊಡು ಅಂತ ಅಂದ. ಸ್ವಲ್ಪ ಹಾಗೆ ಮಸಾಜ್ ಮಾಡಿಬಿಟ್ಟು ಎಣ್ಣೆನ ಹಚ್ಕೊಟ್ಟೆ. ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದರೆ ನಮ್ಮ ಚಿರು ಬಿಡಲೇ ಇಲ್ಲ.
ನಂದು ಎಣ್ಣೆ ಹಚ್ಕೊಂಡಾಯಿತು. ನನ್ನ ತಮ್ಮದಿರಿಗೂ ಎಣ್ಣೆ ಹಚ್ತೆ. ನನ್ನ ಸ್ಟಿಕ್ಕರೇ ಬಿದ್ದೋಗೈತೆ. ಬೆಳ್ಳಿಗೂ ಕೂಡ ಎಣ್ಣೆ ಹಚ್ತೆ. ನನ್ನ ತಮ್ಮ ಎಣ್ಣೆ ಹಚ್ಚಿಸ್ಕೊಂಡಾಗ ಸ್ವಲ್ಪ ಮಸಾಜ್ ಮಾಡಿಸ್ಕೊತಾನೆ. ಹಂಗಾಗಿ ನಮ್ಮ ಚಿರುನು ಕೂಡ ಹಚ್ತೀನಿ ಅಂದರೆ ಮಸಾಜ್ ಮಾಡಿಸ್ಕೊತೀನಿ ಅಂತ ಅವನು ಸ್ವಲ್ಪ ಮಾಡಿಸ್ಕೊಂಡ. ಬೆಳ್ಳಿಗೂ ಆವಾಗಲೇ ಕೊಬ್ಬರಿ ಎಣ್ಣೆ ಹಚ್ಚಿದ್ದೆ. ಬಟ್ ಈಗ ಸ್ವಲ್ಪ ಕೈ ಎಣ್ಣೆನೂ ಮಿಕ್ಸ್ ಮಾಡಿ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಮತ್ತು ಹಚ್ಚಿಸ್ಕೊತಾ ಇದ್ನಲ್ಲ, ಅದೇ ಎಣ್ಣೆನ ಸ್ವಲ್ಪ ನತ್ತಿಗೆ ಹಾಕಿದ್ದೀನಿ ಹುಡುಗರಿಗೆ. ಓ ಮೈ ಗಾಡ್, ಎಲ್ಲ ಸ್ಟಿಕ್ಕರೇ ಕಾಣಿಸ್ತಾ ಇಲ್ಲ.
ಹುಡುಗರಿಗೆಲ್ಲ ಊಟ ಮಾಡಿಸ್ದೆ. ಅಂದರೆ ನಮ್ಮ ಚಿರು ಊಟ ಮಾಡಿಲ್ಲ, ನಾನು ಊಟ ಮಾಡಾಯಿತು, ಮತ್ತು ಬೆಳ್ಳಿ ಊಟ ಮಾಡಾಯಿತು. ಅವ್ನಿಗೆ ಊಟ ಬೇಡ ಅಂತಿದ್ದೀನಿ. ಅವ್ನಿಗೆ ಸಾರನ್ನ ಅಂದ್ರೆ ಆಗಲ್ಲ, ಮೊಸರನ್ನ ಅಂದ್ರೆ ಊಟ ಮಾಡ್ತೀನಿ ಅಂತಾನೆ. ಬಟ್ ಮೊಸರನ್ನ ಮೊಸರಿಲ್ಲ ತರಕ್ಕೆ ನನ್ನ ಹಸ್ಬೆಂಡ್ ಬರಬೇಕು. ಈಗ 2 ಗಂಟೆಯಿಂದ ಗ್ರಹಣ ಅಂತಾರೆ, ಈಗ ಆಗಲೇ 1:30 ಆಗೋಯ್ತು. ನಾನೇನಾದ್ರು ಹೋದರೆ ಬರ್ತಾನೆ ಅಂತಾನೆ. ಹಾಗಾಗಿ ಸೊ ಯಾಕೆ ಬೇಕಲ್ವಾ, ಸೊ ಈಚೆ ಕಳ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ 6, 6:30 ಅಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಅಂತಾರೆ. ಅಲ್ಲಿವರೆಗೂ ನನ್ನ ಮಕ್ಕಳನ್ನ ಒಳಗಡೆ ಕೊಡೋಕ್ಕೋದಿಲ್ಲ, ಅದೇ ಇರೋದು. ಈಗಿಲ್ಲ ಊಟ ಮಾಡ್ಸಿದ್ದೀನಲ್ಲ, ಮನೆಗೆ ಬೆಳ್ಳಿ ಮನೆಗೆ ಹೋಗ್ಬಿಡ್ತಾನೆ. ಅಮ್ಮಮ್ಮ ಆದರೆ ಒಂದು 3 ಅವರ್ ಮನೆಗೆ ಹೋಗ್ತಾನೆ. ಅದಾದಮೇಲೆ ಏನು ತೊಂದರೆ ಇಲ್ಲ. ಸೊ ಅದಾದಮೇಲೆ ದೇವ್ರ ಸಾಮಾನು ತೊಳಿಬೇಕು. 6 ಗಂಟೆ ಮೇಲೆ ಒಂದು 7 ಗಂಟೆ ಹಂಗೆ ಎತ್ತೀನಿ ದೇವ್ರ ಸಾಮಾನೆಲ್ಲನೂ. ಯಾಕೆಂತಂದರೆ 6 ಗಂಟೆ ಮುಸ್ಸಂಜೆ ಟೈಮಲ್ಲಿ ಎತ್ತೋದಕ್ಕಾಗಲ್ಲ. ಹಾಗಾಗಿ ಸೊ ಗೈಸ್, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ಈ ಬ್ಲಾಗ್ನ ಇನ್ನೂ ಕಂಟಿನ್ಯೂ ಮಾಡ್ತೀನಿ. ಏನೇನಿದೆ ಅಂತ ತೋರಿಸ್ತೀನಿ. ಸೊ ನಾನು ಐಬ್ರೋ ಮಾಡಿಸ್ಬೇಕಿತ್ತು, ಬಟ್ ಅದಕ್ಕೂ ಕೂಡ ಇವತ್ತು ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. Because ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿವಸ ಏನಾಗಲ್ಲ, ಹೆಣ್ಮಕ್ಳೆಲ್ಲ ಕೂದಲು ಕಟ್ ಮಾಡಿಸ್ಕೋತಾರೆ. ನೋಡೋಣ, ಓಪನ್ ಇದೆ, ಇಲ್ಲಿ ಪಕ್ಕದಲ್ಲೇ ಇದೆ ಶಾಪು. ಬಟ್ ನನ್ನ ಕೈಲಿ ಹೋಗೋದಕ್ಕೆ ಸಲೂನು, ನನ್ನ ಕೈಲಿ ಹೋಗೋದಕ್ಕೆ ಈಗ ಬ್ಯುಸಿ ಇದ್ದೀನಿ. ಈಗ ಇನ್ನೇನು ಕೆಲಸ ಇಲ್ಲ, ಅವ್ರನ್ನ ಮನೆಸ್ಬಿಟ್ಟು ಸೊ ಲಾಸ್ಟ್ ಮೇಲೆ ಇನ್ನೂ ಆಸಿಲ್ಲ. ಸೊ ಅದನ್ನ ಹಾಸ್ಬಿಟ್ರೆ ಅದಾದಮೇಲೆ ಇನ್ನೇನಿಲ್ಲ, 6 ಗಂಟೆ ಮೇಲಲ್ವಾ ಕೆಲಸ. ಸೊ ಅಲ್ಲಿವರೆಗೂ ಫ್ರೀ.
ಬೆಳ್ಳಿ ಯಾರು ನೋಡ್ಕೊತಾ ಇದ್ರು? ಮಾಮ ನೋಡ್ಕೊತಾ ಇದ್ನಾ? ಎಲ್ಲ ತಂದಾಯಿತು. ಈಗ ಇನ್ನೊಂದ್ಸಲ ಕಸ ಗುಡಿಸ್ಬಿಟ್ಟು ಎಲ್ಲ ಒರೆಸ್ಕೋಬೇಕು ನೋಡಿ. ಬೆಳಿಗ್ಗೆನೆಲ್ಲ ಒರೆಸಿರೋದು ಹೆಂಗಾಗೈತಿ, ಬೆಳ್ಳಿನೇ ಮಾಡಿರೋದು ಇದೆಲ್ಲ. ಬಟ್ಟೆ ಎಲ್ಲ ಎತ್ಕೊಬಂದು ಹೆಂಗೆ ಇಟ್ಟಿದ್ದೀನಿ, ಈಗೆಲ್ಲ ಒಂದು ಕಡೆಯಿಂದ ಮಡ್ಚ್ಕೊಬಿಡ್ತೀನಿ. ಒಂದ್ಸರಿ ಎಲ್ಲ ಒರೆಸ್ಕೊಬಿಡ್ತೀನಿ. ಅದಕ್ಕೆ ಮಾತಾಡಿಸ್ತಾ ಇದ್ರು. ಮುಂದೆ ಮಾಮ ನೋಡ್ಕೊತಿದ್ನಾ, ತೆಗಿ ಬಾಯಿಂದ ಅದು. ಹಾಯ್, ಬೇಡ ಅದು. ನೋ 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 ಹೊಡಿತಾ ಇದ್ದಾರೆ.
ಬಟ್ಟೆ ಮಡ್ಚೋಣ ಅನ್ನೋಷ್ಟೊತ್ತಿಗೆ ಅಮ್ಮನೇ ಬಂದರು. ಸೊ ನಾನು ಕಾಫಿ ಕಾಯಿಸ್ಕೊಂಡು ಪಾತ್ರೆಗಳಿತ್ತು ಸ್ವಲ್ಪ ತೊಳ್ಕೊತಾ ಇದ್ದೆ. ಅಮ್ಮ ಬಂದು ಬಟ್ಟೆ ಮಡ್ಚ್ಕೊಂಡು ಕೂತ್ಕೊಂಡ್ರು. ಬಟ್ಟೆ ಎಲ್ಲನೂ ಅವರೇ ಮಡ್ಚ್ಕೊಟ್ರು. ಸ್ವಲ್ಪ ಅಷ್ಟು ತುಂಬ ಬಟ್ಟೆ ಇರಲಿಲ್ಲ, ತುಂಬ ಆಂಟಿದಿತ್ತು, ಅದ್ರ ಮೇಲ್ಗಡೆ ಇದ್ದವು ಮಾತ್ರ ನಮ್ಮದು. ಅದಾದಮೇಲೆ ಅಡುಗೆ ಮಾಡೋಣ ಅಂತ ಬಂದೆ. ಅಮ್ಮ ಏನು ಯಾವ್ದು ಬೇರೆ ಏನು ಸಾರು ಮಾಡಬೇಡ, ಗುಡ್ಗಾರ ಇದೆ, ಸೊ ಅದಕ್ಕೆ ಬೀನ್ಸು ಬೇಳೆ ಬೇಯಾಕ್ಬಿಡು, ಅದನ್ನೇ ಒಗ್ಗರಣೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಅನ್ನ ಮಾಡ್ಕೊಳ್ಳೋಣ, ಮುದ್ದೆ ಏನು ಬೇಡ ಇವತ್ತು ಅಂದರು. ಸೊ ಹಾಗಾಗಿ ಇವತ್ತು ಬೀನ್ಸ್ ಇತ್ತು, ಬೀನ್ಸ್ ಹಾಕಿಬಿಟ್ಟು ಬೀನ್ಸು ಬೇಳೆ ಹಾಕಿ ಉಪ್ಸಾರನ್ನ ಮಾಡ್ಕೊತಾ ಇದ್ದೆ. ಅಂದರೆ ಗುಡ್ಗಾರ ಇತ್ತಲ್ಲ, ಸೊ ಹಾಗಾಗಿ ನನಗೆ ಈ ಥರ ಬೀನ್ಸ್ ಬೇಳೆಯಲ್ಲಿ ಉಪ್ಸಾರ ಅನ್ನ ಇಳಿಯುತ್ತೆ. ಬಟ್ ಮುದ್ದೆ ನನಗೆ ಸಪ್ಪೆ ಸಾರಲ್ಲಿ ಊಟ ಮಾಡಬೇಕು ಅಂದರೆ ಇಷ್ಟನೇ ಆಗಲ್ಲ. ಹಾಗಾಗಿ ಬರೀ ಅನ್ನಕ್ಕೆ ಇಕ್ಕಣ ಅಂತ ಹಂಗೂ ನನ್ನ ಹಸ್ಬೆಂಡ್ಗೆ ಕೇಳಿದೆ, ಕೆಲಸ ಜಾಸ್ತಿ ಇತ್ತಲ್ವ, ರೀ ಮುದ್ದೆ ಮಾಡಬೇಕಾ ಇಲ್ಲ ಅನ್ನನೇ ಊಟ ಮಾಡ್ತೀಯಾ ಅಂತ. ಸೊ ಅನ್ನನೇ ಮಾಡು ಅಂದರು. ಹಾಗಾಗಿ ಬೇಗ ಬೇಗ ಅಡುಗೆನೆಲ್ಲ ಮಾಡ್ಕೊಬಿಟ್ಟೆ. ಪಲ್ಯನೂ ಕೂಡ ಒಗ್ಗರಣೆಗೆ ಹಾಕ್ಕೊಂಡೆ, ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಜಾಸ್ತಿ ಏನು ಮಾಡ್ಕೊಂಡಿರಲಿಲ್ಲ. ಅದಾದಮೇಲೆ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ತಂದಿದ್ವಲ್ಲ, ಸೊ ಬೆಳಗ್ಗೆ ಅಷ್ಟೊತ್ತಿಗೆ ಸ್ವಲ್ಪ ಒಣಗೋದಂಗೆ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಸೆಕೆ ಅಲ್ವಾ. ಸೊ ಹಾಗಾಗಿ ತೇವದ ಬಟ್ಟೆ ಮಾಡಿ ಅದನ್ನ ಅದು ಪಾತ್ರೆ ತೊಳೆಯೋದು ಇಟ್ಟಿರ್ತೇನೆ, ಅದರೊಳಗಡೆ ಇಟ್ಟಿದ್ದೀನಿ. ಸೊ ನೀರು ಚಿಮುಕಿಸ್ಬಿಟ್ಟು ಇಟ್ಕೊಂಡೆ, ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಮಾತ್ರ ಈ ಸಲ ಏನು ಮಾವಿನ ಸೊಪ್ಪಾಗಲಿ ಬೇವಿನ ಸೊಪ್ಪಾಗಲಿ ತುಂಬಾ ಚೆನ್ನಾಗಿತ್ತು. ಸೊ ಒಂದೆಲೆನೂ ಎಲ್ಲ ಎಷ್ಟು ಕಡೆ ಮಾರ್ತಿರೋ ಅಷ್ಟು ಕಡೆನೂ ಚೆನ್ನಾಗಿತ್ತು ನನಗೆ. ಅಂದರೆ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಒಂದು ಮೂರ್ನಾಲ್ಕು ಕಡೆ ಹುಡುಕಿ ತೊಗೊಬಂದೆ. ಅದಾದಮೇಲೆ ನಾನು ಫ್ರೆಶ್ ಅಪ್ ಆದಮೇಲೆ ಬೇಳೆನ ಬೇಯಾಕ್ತಾಯಿದ್ದೀನಿ. ಬೇಳೆ ಬೇಯಾಕಿ ಬೆಲ್ಲ ಆಗಿರ್ಬೋದು, ಚಕ್ಕೆ ಅಥವಾ ಸಾರಿ ಚಕ್ಕೆ ಅಲ್ಲ, ಏಲಕ್ಕಿನೆಲ್ಲ ಕುಟ್ಟಿ ಮಡಿಕೊಂಡಿದ್ದೀನಿ. ಕಾಯಿನೂ ಕೂಡ ತುರಿದು ಮಡಿಕೊಂಡೆ. ಸೊ ನಾನು ಹೋಗೋಷ್ಟೊತ್ತಿಗೆ ಆಲ್ರೆಡಿ 10:15 ಆಗಿಬಿಟ್ಟಿತ್ತು. ಸೊ ಆಂಟಿ ರುಬ್ಕೊಡಲ್ಲ ಅಂತಿದ್ರು. ಆಂಟಿ ಡಿ ಗ್ರೂಪಿಂದ ಬಂದಿದ್ದೀನಿ ಅಂತ ಏನೋ ಒಂದು ಕನ್ವಿನ್ಸ್ ಮಾಡಿ ಅವ್ರಿಗೆ ರುಬ್ಬಿಸ್ಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ನಮ್ಮ ಹೇಮಂತನ್ನ ಕರ್ಕೊಂಡೋಗಿದ್ದೆ.
ಎಲ್ಲ ರೆಡಿ ಮಾಡಾಗಿದೆ. ಈಗ ಒಂದೇ ಕಡ್ಡಿ ಹಚ್ಬಿಟ್ರೆ ಸೊ ಮುಗೀತು. ಟೈಮ್ ಬಂದು 12 ಗಂಟೆ ಕರೆಕ್ಟಾಗಿ, ಅಂದರೆ 11:45, ಕಾಲು ಗಂಟೆ ಟೈಮ್ ಇದೆ, 15 ನಿಮಿಷ. ಸೊ ಪೂಜೆ ಮಾಡ್ಕೊಡ್ತೀನಿ.
ನಮ್ಮಮ್ಮ ಏನು ಅಂತ ಅಂದರೆ ಬೆಳಿಗ್ಗೆ ಎದ್ದೆಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈಗಲೇ ಎಷ್ಟೊತ್ತಾದ್ರೂ ಆಗಲಿ ಮಾಡಿಬಿಡು ಅಂತ ಅಂದರು. ಸೊ ನಾನು 12 ಗಂಟೆ ಆಗಿಬಿಟ್ಟಿತ್ತು. ಆವಾಗ ಊಟ ಮಾಡ್ತಾಯಿದ್ದೀವಿ, ಎಲ್ಲ ಪೂಜೆ ಮಾಡಿ ಊಟ ಮಾಡಿದ್ವಿ. ಸೊ ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಅದಾದಮೇಲೆ ಬೆಳಿಗ್ಗೆ ಕಡಲೆ ಬಟಾಣಿ ಕಾಳು ಅಂದರೆ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಡಲೆ ಬಟಾಣಿ ಕಾಳನ್ನ ನೆನೆ ಹಾಕಿ. ಇವತ್ತಿನ ವೀಡಿಯೋ ಇದಾಗಿತ್ತು. ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿದ್ದಕ್ಕೆ thank you so much.